Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು rice business ಹೇಗೆ ಮಾಡೋದು, ಏನು ಇನ್ವೆಸ್ಟ್ಮೆಂಟ್ ಬೇಕು, ಯಾವ ರೈಸ್ ಮಾಡಿದ್ರೆ ಉತ್ತಮ, ಎಷ್ಟು ನೀವು ಪ್ರಾಫಿಟ್ ಗಳಿಸ್ಬೋದು, ಎಲ್ಲ ಮಾಹಿತಿ ವಿಡಿಯೋಲಿದೆ. ವಿಡಿಯೋನ ಸಂಪೂರ್ಣ ನೋಡಿ. ಅರ್ಧಂಬರ್ಧ ನೋಡೋದ್ರಿಂದ ನಿಮಗೆ ಅರ್ಧಂಬರ್ಧ ಮಾಹಿತಿ ಮಾತ್ರ ಸಿಗುತ್ತೆ. 2ರಿಂದ 3 ನಿಮಿಷದೊಳಗೆ ನಾನು ಕಂಪ್ಲೀಟ್ ಮಾಹಿತಿ ಕೊಟ್ಬಿಡ್ತೀನಿ. ನಿಮ್ಗೆ ಒಂದು ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗು ಈ ಬಿಸ್ನೆಸ್ ಬಗ್ಗೆ ನಿಮ್ಗೆ ಬರುತ್ತೆ. ಬಾಸ್ಮತಿ ರೈಸ್ ಮಾಡೋದು ಉತ್ತಮ, ಯಾಕೆಂದರೆ ಬಾಸ್ಮತಿ ರೈಸು ಬಿರಿಯಾನಿಗೆ ಹೋಗುತ್ತೆ. ಅದರಲ್ಲೂ ಏನಂದರೆ ಇವಾಗ ಬುಲೆಟ್ ರೈಸು ಕೂಡ ಜಾಸ್ತಿ ಯೂಸ್ ಮಾಡ್ತಾರೆ ದೊನೆ ಬಿರಿಯಾನಿ ಆ ಥರ ಎಲ್ಲ ಬಿರಿಯಾನಿಗಳನ್ನ ಮಾಡೋಕ್ಕೆ. ಈಗ ಮೈಸೂರು ಸ್ಟೈಲ್ ಬಿರಿಯಾನಿ, ಬೆಂಗಳೂರು ಸ್ಟೈಲ್ ಬಿರಿಯಾನಿಗಳಿಗೆ karnataka ದ 2-3 ಬಿರಿಯಾನಿ ಅದರಿಂದ ಈಗ ಬಾಸ್ಮತಿನ ಮಿಕ್ಸ್ ಮಾಡ್ತಾರೆ. ಇದು ಏನು ರೆಡ್ ರೈಸು ಮತ್ತು ರೆಡ್ ರೈಸ್ ಕೂಡ ಹೋಗುತ್ತೆ ಇವಾಗ, ಅದನ್ನು ಕೂಡ ಮಾಡಬಹುದು, ಒಳ್ಳೆ ಮಾರ್ಜಿನ್ ಸಿಗುತ್ತೆ. ಇವಾಗ ಏನಂದರೆ ಯಾರೋ ಶುಗರ್ ಇದ್ದಾರೆ ಅವರು ಕೂಡ ಈಗ ರೆಡ್ ರೈಸ್ ಯೂಸ್ ಮಾಡ್ತಾರೆ, ಕುಚ್ಲಕ್ಕಿ ಅನ್ನೋ ಥರನೇ ಬರುತ್ತಲ್ಲ ಅದನ್ನು ಕೂಡ ಯೂಸ್ ಮಾಡ್ತಾರಲ್ವ, ಆ ಕಾರಣಕ್ಕೋಸ್ಕರ ಒಳ್ಳೆ ವ್ಯಾಲ್ಯೂ ಇದೆ. ಮತ್ತು ಯಾವತ್ತು ಅಕ್ಕಿ ಅನ್ನಕ್ಕೆ ಯಾವತ್ತಿದ್ರು ಬೆಲೆ ಇದೆ ಇರುತ್ತಲ್ಲ. ಕಿರಾಣಿ ಶಾಪ್ ಆಗ್ಬೋದು, rice business ಯಾವತ್ತಿದ್ರು ಇದಾಗ್ಬೋದು. ಕಿರಾಣಿ ಶಾಪ್ ಅವ್ರಿಗೆ ಈ ಜೆಪ್ಟೋ ಅವು ಇವು ಎಲ್ಲ ಆ್ಯಪ್ಗಳು ಬಂದ್ಬಿಟ್ಟು ಕಿರಾಣಿ ಶಾಪ್ಗಳು ಸುಮಾರು ಮುಚ್ತಿದೆ ಅಂತ ಕೇಳ್ಪಟ್ಟೆ. ಬಟ್ rice business ಒಂದು ದೊಡ್ಡ ಮಟ್ಟಕ್ಕೆ ಚೆನ್ನಾಗಿ ನಡೆಯುತ್ತೆ. ನಿಮಗೆ ಅಕ್ಕಪಕ್ಕ ಇರೋದು ಚೆನ್ನಾಗಿ ಐಡಿಯಾ ಇರಬೇಕು. ಹೋಲ್ಸೇಲ್ ಬೈ ಮಾಡಿ ನೀವು ರಿಟೇಲಲ್ಲಿ ಸೇಲ್ ಮಾಡಿದ್ರೆ ಒಳ್ಳೆ ದುಡ್ಡನ್ನ ಕೂಡ ಮಾಡ್ಬೋದು. ಹೋಲ್ಸೇಲ್ ಪ್ರೈಸು 1 kgಗೆ 40 ರೂಪಾಯಿ ಇದೆ. ಲೋಕಲಲ್ಲಿ ನಿಮಗೆ ಸರಿಸುಮಾರು 80 ರೂಪಾಯಿವರೆಗೂ ಸೆಲ್ ಮಾಡ್ಬೋದು. 1 kgಗೆ ಒಂದು ಲೋಕಲ್ ಕ್ವಾಲಿಟಿ ಇರೋದೇ 80 ರೂಪಾಯಿಗೆ ಸೆಲ್ ಮಾಡಿದ್ರೆ, 1 kg good quality ಒಳ್ಳೆ ಕ್ವಾಲಿಟಿ ಇದ್ದರೆ 70 ರೂಪಾಯಿಗೆ ತೊಗೊಂಡು 100-150 ರೂಪಾಯಿವರೆಗೂ ಸೆಲ್ ಕೂಡ ಮಾಡ್ಬೋದು. 100 ರೂಪಾಯಿ ಮೇಲೆ ಸೆಲ್ ಆಗುತ್ತೆ. ಒಳ್ಳೆ ಪ್ರಾಫಿಟ್ ಇರೋ ಬಿಸ್ನೆಸ್ ಅಂತ ಹೇಳ್ಬೋದು. ಕಿರಾಣಿ ಶಾಪ್ಗಿಂತ ಒಳ್ಳೆ ಪ್ರಾಫಿಟ್ ಇರೋ ಬಿಸ್ನೆಸ್ rice business. 1 kgಗೆ 50 ರೂಪಾಯಿ ಅಷ್ಟು ನೀವು ಬೆಲೆನ ಕಟ್ಟಿದ್ರೆ, ಯಾಕಂದರೆ 7ರಿಂದ 8 ರೂಪಾಯಿ ನಿಮಗೆ ರೈಸ್ನ ತೊಗೊಂಬರಲು ಆಗುತ್ತೆ. ಈ ಗಾಡಿ ಗಿಡಿಗೆ ಅದಕ್ಕೆ ಇದಕ್ಕೆಲ್ಲ ಕೊಟ್ಟೆ ಕೊಡ್ತೀರಾ. ಅದನ್ನೆಲ್ಲ ಸೇರಿದ್ರು ನೀವು ಹೋಲ್ಸೇಲಲ್ಲಿ 70 ರೂಪಾಯಿ, ರಿಟೇಲಲ್ಲಿ 80ರಿಂದ 90 ರೂಪಾಯಿ ಅಷ್ಟು, 20 ರೂಪಾಯಿ ಅಷ್ಟು ಪ್ರಾಫಿಟ್ನ ಮಾಡ್ಬೋದು. 500 kg ಅಷ್ಟು ಸೆಲ್ ಮಾಡಿದ್ರೆ ನಿಮಗೆ ಪ್ರತಿ ದಿವಸ 10ರಿಂದ 15 ಸಾವಿರದಷ್ಟು ಲಾಭನೇ ಆಗುತ್ತೆ ದಿವಸ. ಅದು ನೀವು 30 ದಿವಸಕ್ಕೆ ಎಷ್ಟಾಗುತ್ತೆ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಏನಿಲ್ಲ ಅಂದರೂ ಸರಿಸುಮಾರು 4ರಿಂದ 4.5 ಲಕ್ಷದಷ್ಟು ಲಾಭನೇ ಬರುತ್ತೆ. ಅದರಲ್ಲಿ ನೀವು ಕೆಲಸಗಾರರು, ಅದ್ರಲ್ಲಿ ಬಾಡಿಗೆ ಕಟ್ಟಬೇಕು, ಮತ್ತು ಅಡ್ವಾನ್ಸ್ ಕಟ್ಟಿರ್ತೀರ, ಜೊತೆ ಕೆಲ್ಸಗಾರನ ಮೇಂಟೆನೆನ್ಸು ಅಲ್ಲೇನೋ ಸ್ವಲ್ಪ ಮಿಸ್ ಆಗುತ್ತೆ, ಅಲ್ಲಿ ಕಳ್ತನ ಪಳ್ತನ ಅವು ಚಿಕ್ಕ ಪುಟ್ಟ ಕೆಲ್ಸಗಾರ ಮಿಸ್ ಮಾಡೋದೆಲ್ಲ ಇದ್ದೇ ಇರುತ್ತೆ. ಎಲ್ಲರೂ 10% ಅದನ್ನ ಇಟ್ಕೊಂಬಿಡ್ಬೇಕು. ಏನಿಲ್ಲ ಅಂದ್ರೆ ಸರಿಸುಮಾರು 3-4 ಲಕ್ಷದಷ್ಟು ಲಾಭ ಮಾಡೋರು ಕೂಡ ನಾನು ನೋಡಿದ್ದೀನಿ. ಇದು ಸ್ಟಾರ್ಟಿಂಗಲ್ಲಿ ನಿಮ್ಗೆ ಅಷ್ಟೊಂದು ಬರಲ್ಲ, ಸ್ಟಾರ್ಟಿಂಗಲ್ಲಿ ನಿಮ್ಗೆ ಕಮ್ಮಿನೇ ಬರುತ್ತೆ. ನೀವು ಒಂದೇ ಸಲಕ್ಕೆ 500 kg ದಿವಸ ಎಲ್ಲ ಸೆಲ್ ಮಾಡೋಕ್ಕಾಗಲ್ಲ. ಒಂದು 50ರಿಂದ 100 kg starting ಇಟ್ಕೊಬೋದು. ಹೋಟೆಲ್ಲು, ಸೂಪರ್ ಮಾರ್ಕೆಟು, ಕಿರಾಣಿ ಶಾಪು, ದೊಡ್ಡ ದೊಡ್ಡ ಸೂಪರ್ ಮಾರ್ಕೆಟ್ಗಳಿರುತ್ತೆ, ಬಿಗ್ ಬಜಾರ್ ಅವು ಇವು ಎಲ್ಲ. ಅಲ್ಲಿ ನೀವು ಸೆಲ್ ಮಾಡಿದ್ರೆ ನಿಮಗೆ ಒಳ್ಳೆ ಮಾರ್ಜಿನ್ ಸಿಗುತ್ತೆ. ಹಾಗೂ ಜಾಸ್ತಿ ಲಂಸಮಲ್ಲಿ ಕೂಡ ಅಮೌಂಟಲ್ಲಿ ಹೋಗುತ್ತೆ. ನೀವು ಒಂದು ಒಳ್ಳೆ ಕ್ವಾಲಿಟಿ ಕೊಡ್ತೀರಾ ಅಂದರೆ ಯಾವತ್ತೂ ಜನರು ನಿಮ್ಗೆ ಹುಡ್ಕೊಂಬರ್ತಾರೆ. ಇದರಲ್ಲಿ ಕ್ವಾಲಿಟಿನೇ ಮೇಜರು. ಯಾರು ಒಳ್ಳೆ ಕ್ವಾಲಿಟಿ ರೈಸ್ ಮೇಂಟೈನ್ ಮಾಡ್ತಾರೋ ಅವ್ರಿಗೆ ಜನ ಉಳ್ಕೊಂಡು ಹೋಗ್ತಾರೆ. ನೀವು ಕೂಡ ಅದೇ ಥರ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಒಳ್ಳೆ ಹೆಸರು ಕೂಡ ಮಾಡ್ತೀರಾ, ಒಳ್ಳೆ ದುಡ್ಡು ಕೂಡ ಮಾಡ್ತೀರಾ, ನೀವು ಒಳ್ಳೆ ಪೊಸಿಷನ್ ಕೂಡ ಹೋಗ್ತೀರಾ. ಇದು ರೈಸ್ ಬಿಸ್ನೆಸ್ಸಿನ ಒಂದು ಚಿಕ್ಕ ವಹಿವಾಟು ಬಗ್ಗೆ ಮಾಹಿತಿ ಕೊಟ್ಟೆ. ಅದರಲ್ಲೂ ಬಾಸ್ಮತಿ ಅಷ್ಟೇ ಅಲ್ಲ, ರೆಡ್ ರೈಸ್ ಅಷ್ಟೇ ಅಲ್ಲ, ಕುಚಲಕ್ಕಿ ಅನ್ನ, ಅದು ಇದು ಎಲ್ಲ ಥರ ರೈಸ್ ಬರುತ್ತೆ. ಇವಾಗಂತೂ ಏನು ಬ್ಲ್ಯಾಕ್ ರೈಸ್ ಕೂಡ ಇದೆ, ರೆಡ್ ರೈಸು ಇದೆ, ಎಲ್ಲ ಥರ ರೈಸ್ ಇದೆ. ಹೆಲ್ತ್ ಕಾನ್ಷಿಯಸ್ಸು, ಆರ್ಗ್ಯಾನಿಕ್ಕು ಅಂತ ಅಂದ್ಬಿಟ್ರಂತೂ ಜನ ಹುಡ್ಕೊಂಡು ಬರ್ತಾರೆ ನಿಮಗೆ. ಆದಷ್ಟು ಆರ್ಗ್ಯಾನಿಕ್ ರೀತಿ ಸೆಲ್ ಮಾಡಿ. 100, 150 ರೂಪಾಯಿ, 200 ರೂಪಾಯಿವರೆಗೂ ತಗೊಂತಾರೆ. ಬ್ಲ್ಯಾಕ್ ರೈಸ್ ಅಂತೂ ನಾನು ಕೇಳಿದ್ದೀನಿ, 200, 250 ರೂಪಾಯಿ, 300 ರೂಪಾಯಿವರೆಗೂ ಕೆಜಿ ತೊಗೊಂಡ್ರು ತಲೆಗೆಡ್ಸ್ಕೊಂಡು ಜನರು ತೊಗೊಂತಾರೆ. ಜನ ಮರಳು ಜಾತ್ರೆ ಮರಳು ಅನ್ನಂಗೆ ಬೆಂಗಳೂರು ಸೈಡಲ್ಲಿ ಕೂಡ ಇವು ಆರ್ಗ್ಯಾನಿಕ್ ಅಂದ್ಬಿಟ್ರೆ ನೀವು ರೋಡಲ್ಲಿ ನಿಂತ್ಕೊಂಡ್ ಮಾಡ್ರು ಏನು ಲಕ್ಷಾಧಿಪತಿ ಆಗ್ಬೋದು. ಆರ್ಗ್ಯಾನಿಕ್ ಅಂತ ಹೇಳೋರೇ ಜಾಸ್ತಿ ಆಗ್ಯಾರ, ಎಷ್ಟು ಫಾಲೋ ಮಾಡ್ತಾರೆ ಗೊತ್ತಿಲ್ಲ. ಬಟ್ ನೀವು ಆದಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿ, ಜನ ನಿಮ್ಗೆ ಹುಡ್ಕೊಂಬರ್ತಾರೆ. ಇದೊಂದು ಚಿಕ್ಕ ಮಾಹಿತಿ ಆಯಿತು rice business ಬಗ್ಗೆ. ಇದೇ ಥರ ಹೊಸ ಹೊಸ ಮಾಹಿತಿಗಳನ್ನ ಹಾಕೊಂಡು ಬರ್ತಿರ್ತಾರೆ, ನಾನು ಮಿಸ್ ಮಾಡ್ಕೋಬಾರ್ದು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ. ಹೊಸ ಹೊಸ ಮಾಹಿತಿ ನಿಮಗೆ ಫಸ್ಟ್ ಐಡಿಯಾ ಬರುತ್ತೆ, ನೀವೇ ಫಸ್ಟ್ ಆ ಬಿಸ್ನೆಸ್ ಕೂಡ ಶುರು ಮಾಡ್ಬೋದು.